Hi everyone, ನನ್ನ ಹೆಸರು ರವಿ, ರವಿಕುಮಾರ್ ಎಲೆಕ್ಟ್ರಾನಿಕ್ಸ್ ಹನೂರಿಂದ. ಇವತ್ತು ಬಾಸ್ ರಿಟ್ರೀಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಲ್ಲಿ ಎಲಿಮ್ ರಿಸಾರ್ಟ್ಗೆ ಬಂದಿದ್ದು. ಇಲ್ಲಿ ಸತ್ಯ ಸರ್ ಮೊದಲನೇ ದಿನ ನಮಗೆ ಫ್ಯಾಮಿಲಿ ಒಂದು ಬಿಸ್ನೆಸ್ ಚೆನ್ನಾಗಿ ನಡಿಬೇಕು ಅಂದರೆ ಫ್ಯಾಮಿಲಿ ಮತ್ತು ಟೀಮ್ ಹೇಗಿರಬೇಕು, ನಮ್ಮ ಹೆಲ್ತ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮೊದಲನೇ ದಿನ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಆಮೇಲೆ ನೆಕ್ಸ್ಟ್ ನಮ್ಮದು ಸ್ವಿಮ್ಮಿಂಗ್ ಕಾರ್ಯಕ್ರಮ ಇತ್ತು, ಮತ್ತು ರೈನ್ ಡ್ಯಾನ್ಸ್ ಇತ್ತು, ತುಂಬ ಅಮೇಜಿಂಗ್ ಆಗಿತ್ತು. ಮತ್ತು ಬೆಳಿಗ್ಗೆ ಎರಡನೇ ದಿನ ದೇಸಿ ಗೇಮ್ಗಳನ್ನ ಆಡಿಸಿದ್ರು. ಬುಗುರಿ ಆಡೋದು, ಗೋಲಿ ಆಡೋದು, ಇವೆಲ್ಲ ತುಂಬ ಹಳೆ ನೆನಪುಗಳು ನಮಗೆ ಮರುಕಳಿಸ್ತು. ಮತ್ತು ಮಧ್ಯಾಹ್ನ ಟೈಕೂನ್ ಬಿಸ್ನೆಸ್ ಮ್ಯಾನ್ಗೂ ಟೈಕೂನ್ ಮ್ಯಾನ್ಗೂ ಏನು ವ್ಯತ್ಯಾಸ ಅನ್ನೋದ್ರ ಬಗ್ಗೆ ತುಂಬ ನಿರರ್ಗಳವಾಗಿ ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ಪ್ಲೈನ್ ಮಾಡಿದರು. ತುಂಬ ಚೆನ್ನಾಗಿತ್ತು.
Hello all, ಇವತ್ತಿನ ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಇಂಟೆನ್ಷನ್ ಏನಂದರೆ, ನಾವು ಬಾಸ್ ಸಮ್ಮರ್ ರಿಟ್ರೀಟ್ ಟ್ರಿಪ್ ಬಂದಿದ್ದೀವಿ. ಆ, ಈ ಟ್ರಿಪ್ಪಿನ ಹೆಸರು ಬಂದು ಬಾಂಧವ್ಯ ಅಂತ ಹೇಳಿ ಥೀಮ್ ಹೆಸರು. ಸೊ ನಿಜವಾದ ಬಾಂಧವ್ಯ ಅಂತ ಹೇಳ್ಬೋದು. ಇಲ್ಲಿ ಬಂದು ಹಲವಾರು ಸ್ನೇಹಿತರು, ನಮ್ಮ ಫ್ರೆಂಡ್ಸ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಇಂಡಸ್ಟ್ರಿಗೆ ವರ್ಕ್ ಮಾಡೋರು, ಬಿಸ್ನೆಸ್ ಮ್ಯಾನ್ಸ್ಗಳನ್ನ ನಾವು ಮೀಟ್ ಮಾಡಿದ್ವಿ. So they are very kind hearted, open hearted. So like so many things ನಾವು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ಅವ್ರ ಬಿಸ್ನೆಸ್ ರಿಲೇಟೆಡ್, ನಮ್ಮ ಬಿಸ್ನೆಸ್ ರಿಲೇಟೆಡ್ ಎಲ್ಲ. ಸೊ ಇಲ್ಲಿಂದ ಇವತ್ತು ನಾವು ಈ ಆ, ಈ ಟ್ರಿಪ್ಪಿಂದ ಏನು, what is two thousand twenty four Boss summer ಟ್ರಿಪ್ಪಿಂದ ಏನನ್ನು ತೊಗೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ತುಂಬ ಇದೆ. ನಾನು ಒಂದು ಹೇಳಿ ಏನು ಹೇಳ್ಬೋದು ಅಂತ ಅಂತಂದರೆ, ನಂದು ಒಂದು ಲಾಂಗ್ ಟರ್ಮ್ ವಿಸನ್ನ ಇಟ್ಕೊಂಡು ಹೋಗ್ತಿದ್ದೀನಿ. ಅದ್ರ ಜೊತೆಗೆ ಲೈಕ್ ಸಿಸ್ ಏನು ಆ ಲಾಂಗ್ ಟರ್ಮ್ ವಿಷನ್ನ ಅಚೀವ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹಲವಾರು ಬಿಸ್ನೆಸ್ ರಿಲೇಟೆಡ್ ಸ್ಟೆಪ್ಸ್ಗಳನ್ನ ಕಲ್ತ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಆ, ಒಂದು ಬೇರೆ ಬೇರೆ ಇಂಡಸ್ಟ್ರಿ ಆದಂಥ ಸ್ನೇಹಿತರ ಆ, ಬಾಂಧವ್ಯ ಬೆಳ್ಕೊಂಡಿದೆ, ಬೆಸ್ತಿದ್ದೀವಿ. So I love B T A. Thank you Satya sir for this wonderful opportunities. All the best, all my dear friends.
Hi, this is Rajkumar. Uh, we came to Elim Resort uh, from uh, B T A uh, Tycoon Academy for a two days training program. So the, we got so many, we got lot of knowledge, uh, and uh, there are so many shareable knowledge also, out of which we uh, considered one five points which are very major in this training. The one is myself, second is family, then business, and health, and a relationship. In, uh, in respect of business, how to take care of the business, how to think our business out of the box, and how to develop the business. And uh, we have set a target for two thousand thirty where our business should, uh, business should be. Then uh, like uh, uh, how we have to be by two thousand thirty in our business, and what are the uh, services and uh, uh, expansion of our business by two thousand thirty. So thanks to uh, our master coach Satya. Thank you very much. I love B T A.
ಎಲ್ಲರಿಗೂ ನಮಸ್ಕಾರ.
Thank you.
ನನ್ನ ಹೆಸರು ಮೃತ್ಯುಂಜಯ ಅಂತೇಳಿ. ನಮ್ಮ ಸಂಸ್ಥೆ ಹೆಸರು ಮಾ ಗ್ರೂಪ್ಸ್ ಆರ್ಕಿಟೆಕ್ಟ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್. ನಾವು ಇವತ್ತು ಎಲಿಮ್ ರೆಸಾರ್ಟಲ್ಲಿದ್ದೀವಿ. ಇವತ್ತು ನಮ್ಗೆ ಇಲ್ಲಿ ಬಂದಿದ್ದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸತ್ಯ ಸರ್ ಒಳ್ಳೆ ಕ್ಲಾಸ್ ಕಂಡಕ್ಟ್ ಮಾಡಿದರು. ನಮ್ಮ ಹಳೆ ಮೆಮೊರೀಸ್ ಇರ್ಬೋದು, ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಇರ್ಬೋದು, ಇವನ್ನೆಲ್ಲನೂ ನಾವು ಒಳ್ಳೆ ಎಲ್ಲನೂ ಮರ್ತೋಗಿತ್ತು, ಮತ್ತು ಅದನ್ನು ರೀಚಾರ್ಜ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಬಾಂಧವ್ಯ ಫ್ಯಾಮ್ಲಿಗಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಟೀಮ್ ವರ್ಕಲ್ಲಿರ್ಬೋದು, ಇದನ್ನೆಲ್ಲ ಯಾವ ರೀತಿ ಬೆಳೆಸ್ಕೋಬೇಕು ಅನ್ನೋದನ್ನು ನಾವು ಇವತ್ತು ಇಲ್ಲಿ ಕಲ್ತ್ಕೊಂಡಿದ್ದೀವಿ. Thank you Satya sir, thank you B T.